ಇವತ್ತ ಶಿಷ್ಯನ ಪಾಲು ನಮಗಿರ್ಲಿ.
ಇರ್ಲಿಪ್ಪ ಇರ್ಲಿ.
ನಮ್ಮನ್ನ ಕಬ್ಬಿನ ಪಡದಾಗ ಕುಂದಿರ್ತಿರೋ ಏನ್ ರೌಂದ್ಯಾಗ ಕುಂದಿರ್ತ? ಅಲ್ಯಾಕ ಹೋಗಿ ಕುಂದ್ರಲಾಕ ಹೊಂಟ್ರಿ ನೀವು?
ಹಾ,
ಏ ಶಿಷ್ಯ ಅದಾರ ರೌಂದ್ಯಾಗ ಹೋಗಿ ಕುಂದಿರ್ತಾರೆ?
ಈಗ ಸೀಸನ್ ಮುಗ್ದತ್ರಿ.
ಹೆಚ್ಚಾಗಿ
ನೀನ್ ಹೆಣಿ ಕೆಟ್ಟ ಇದ್ನಂದ ಅವ್ರು ಇಲ್ಲ ತಂದು ಪಾಪ ಒಂದು ಪಡ್ಡ ಹಚ್ಚಾರ ಬಡ್ಡ್ಯಾಗ ಅದ್ನಟ್ ಮೂರು ಹೆಣಿ ಕೆಟ್ಕೋ.
ಅಲ್ಲೋ, ಇನ್ನ ನೀ ಸಾಲಿ ಕಲೀಲಾಕತ್ತಿ.
ಹೌದು, ಹುಚ್ಚ ಏನು ಇದನ್ನ ಎದಕ್ ತಂದರಿ?
ನಾದ ಪ್ರಿಯ ಶಿವನೆಂಬುವರು ನಾದ ಪ್ರಿಯ ಶಿವನಲ್ಲವಯ್ಯ.
ನಾದಪ್ಪಿಯ ಶಿವನಲ್ಲವೋ. ಹೌದು, ಇಲ್ಲ
ನೀನ ಮಾತಾಡ್ಬಾರ್ದು. ನಾದ ಪ್ರಿಯ ಶಿವನೆಂಬುವರು ನಾದ ಪ್ರಿಯ ಶಿವನಲ್ಲವಯ್ಯ.
ವಯ್ಯ
ವೇದ ಪ್ರಿಯ ಶಿವನೆಂಬುವರು ವೇದ ಪ್ರಿಯನೂ ಅಲ್ಲವಯ್ಯ.
ಅಲ್ಲ ವಯ್ಯ.
ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತು,
ಹೋಯ್ತು
ವೇದವನ್ನೋದಿದ ಬ್ರಹ್ಮನ ಶಿರ ಹೋಯಿತು.
ಹೋಯ್ತು ಹೋಯ್ತು.
ನಾದ ಪ್ರಿಯನು ಅಲ್ಲ, ವೇದ ಪ್ರಿಯನು ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ.
ಹೌದಾ? ಅಲ್ಲ, ಇದೇ ಮಾತು ಯಾಕೆ ಕೇಳ್ಯಾರಿಪ್ಪ ಅವರು?
ಭಗವಂತ ಪೀರ್ ಸಾಬ ಮುತ್ಯ ನಂದಿ ಕುರುಳಿ ಗ್ರಾಮದಾಗ ನಿಮಗ ಒಲಿಬೇಕಾಗಿತ್ತಂದ್ರ
ಏನ್ ಮಾಡ್ಬೇಕ್ರಿಪ್ಪ?
ನಿಮ್ಮ ಹತ್ರ ರೊಕ್ಕ ಐತಂದ್ರ ಅವ ಒಲ್ಯಾವಲ್ಲ.
ಹಾ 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 ಹಾ.
ನೀ ಬಾಳ ಚಂದ ಅದನಂದ್ರು ಅವ ಒಲ್ಯಾವಲ್ಲ.
ಮತ್ತ ಒಲಿಬೇಕಾದ್ರೆ ಹೆಂಗ ಒಲಿತಾನ್ರಿಪ್ಪ?
ನೀ ಬಾಳ ಶಾನೆ ಅದನಂದ್ರು ಅವ ಒಲ್ಯಂಗಿಲ್ಲ.
ಮತ್ ಹೆಂಗ ಒಲಿತಾನ್ರಿಪ್ಪ?
ಪೀರ್ ಸಾಬ ಮುತ್ಯನಲ್ಲಿ ತನು ಮನ ಧನದಿಂದ ಕಾಯ ವಾಚ ಮನಸ್ಸು ಸುದ್ದಿಟ್ಟು ನಡೆದದ್ದ ಕರೆ ಆಗಿತ್ತಂದ್ರ ಅಂದಾಗ ನಿನಗ ಭಗವಂತ ಸಾಕ್ಷಾತ್ಕಾರ ಆಗ್ತಾನ ಅಂತ ಹೇಳ್ತಾರ.
ಏನ್ ಮಾಡ್ಬೇಕ್ರಿಪ್ಪ? ಹೌದು ಹೌದು ಹೌದ್ರಿಪ್ಪ, ಹೌದು.
ಏನಾಗ್ತಾನ?
ಸಾಕ್ಷಾತ್ಕಾರ ಆಕಾನ.
ಭಗವಂತ ಸಾಕ್ಷಾತ್ಕಾರ ಆಗಿತ್ತಂದ್ರ ನಮಗ ನಿಮಗೆಲ್ಲ ಮುಕ್ತಿಗೆ ಹೋಗ್ಲಿಕ್ಕೆ ಬರ್ತದ.
ಹೌದು
ನನ್ನ ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಇವತ್ತಿನ ದಿವಸ ನನ್ನಪ್ಪ ಪೀರ್ಸಾಬ ಮುತ್ಯನ ಜಾತ್ರೆ ವೈಭವ ಚಂದ ಆಗ್ಲತ್ತ ತಿಳ್ಕೊಂಡು ಕಾಯ ವಾಚ ಮನಸ್ಸು ತಮ್ಮ ನಡೆ ನುಡಿಗಳನ್ನ ಸುದ್ದಿಟ್ಟುಕೊಂಡು ನಿಸ್ಮಲವಾಗಿ ವಾರಾನುಗಟ್ಟಲೆ ಜಾತ್ರೆಯನ್ನು ಮಾಡಿ ಬಹಳ ಭಕ್ತಿಪೂರ್ವಕವಾಗಿ ಲೈಟ್ ಡೆಕೋರೇಷನ್ ಹೊಡೆದು ಹೂವಿನ ಮಾಲೆ ಅಲಂಕಾರವನ್ನು ಮಾಡಿ ಇವತ್ತು ಜಾತ್ರೆ ಮಾಡಿ ಹೇಳ್ತಾರಲ್ಲ ಮಹಾತ್ಮರು.
ಹೌದ್ರಿಪ್ಪ, ಹೌದು. ಮಾಡಿ ಹೊಡೆದು ಏನಂತ್ರಿಪ್ಪ?
ದೀಪಾವಳಿದೆ ಲೈಟ್ ಫುಲ್, ಹೋಳಿ ಹುಣ್ಣಿದೆ ಕಲರ್ ಫುಲ್ಲ.
ದೀಪಾವಳಿಗೆ ಲೈಟ್ ಫುಲ್ಲ, ಹೋಳಿ ಹುಣ್ಣಿಮೆಗೆ ಕಲರ್ ಫುಲ್ಲ.
ನಾ ಹೆಂಗ ಹೇಳತ್ತನ ಗೊತ್ತ?
ಹೆಂಗ್ರಿಪ್ಪ?
ದೀಪಾವಳಿದೆ ಲೈಟ್ ಫುಲ್, ಹೋಳಿ ಹುಣ್ಣಿದೆ ಕಲರ್ ಫುಲ್.
ಹೌದು, ಫುಲ್.
ಇದು ಪೀರ್ಸಾಬ್ ಮುತ್ತನ ಜಾತ್ರೆ ವೆರಿ ವೆರಿ ವಂಡರ್ಫುಲ್ ಅಂತ ಹೇಳ್ತಾರ.
ಹೌದ್ರಿಪ್ಪ, ಹೌದು.
ಅಂದ್ರ ದೀಪಾವಳಿ ಲೈಟದ ಅಲಂಕಾರ, ಹೋಳಿ ಹುಣ್ಣ್ಯಾಗ ಬಣ್ಣದ ಅಲಂಕಾರ.
ಹೌದು.
ಇವತ್ತಿನ ದಿವಸ ಜಾತ್ರೆ ಜನಕ್ಕೆ ಜನ ಜಯಂಕರ. ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಕೂಡಿಕೊಂಡು ಬಹಳ ಚಂದ ಎರಡು ಸಂಘಗಳನ್ನು ಇಲ್ಲಿ ಕೂಡಿಸಿದ್ರಿ.
ಹೌದಪ್ಪ. ಕುಡ್ಸ್ಯಾರಿಪ್ಪ, ಕುಡ್ಸ್ಯಾರು.
ಕೂಡಿಸಿದ ಕೂಡಲೇ ಸರ್ಚೋಡಿ ಸಹ ಕಲಾವಿದರ ಶಾಂತಕ್ಕನು ಕೂಡ ಬಹಳ ಚಂದ ಮಾತ್ರ ನೀವೆಲ್ಲರೂ ಕೇಳಿ.
ಏ ಬಾಳ ಮಾರ್ಮಿಕವಾಗಿ ಮಾತಾಡಿ ಹೋಗ್ಯಾರಿಪ್ಪ.
ಮಾರ್ಮಿಕವಾಗಿ ಮಾತಾಡಿ ಒಂದು ವಿಷಯನೂ ಇಟ್ಟರು.
ಏನಿಟ್ರಿಪ್ಪ ವಿಷಯ?
ಏನು ಕೇಳಿ ಮಾಡುವುದು ಶ್ರೇಷ್ಠ,
ಏನು ಕೇಳಲಾರದೆ ಮಾಡೋದು ಶ್ರೇಷ್ಠ.
ಕೇಳಲಾರ್ದ ಮಾಡುವುದು ಶ್ರೇಷ್ಠ.
ಅವಾಗ ಕಮಿಟಿ ಅವ್ರು ಏನಂದ್ರಿಪ್ಪ?
ಕಮಿಟಿ ಎಲ್ಲ ಗುರು ಹಿರಿಯರು ಕೂಡಿಕೊಂಡು ಗುರು ಶಿಷ್ಯರ ವಿಷಯ ಇರ್ಲಿ, ನೀವು ಗುರುವಿನ ಹಿಡ್ಕೋರಿ,
ಹೌದು. ಹೌದಾ? ಅವ್ರಿಗೆ ಶಿಷ್ಯನ ಬೆಳೆಸಲಿ ಅವರು.
ಅವರು ಶಿಷ್ಯನ ಬೆಳೆಸ್ಲಂದ ಕೂಡಲೇ ಇಲ್ರಿ,
ನಾವ ಶಿಷ್ಯನ ಪಾಲ ಹಿಡಿತೀವಿ ನಾವು.
ಅದ ಹೊಲ ಪಾಡಿದಂಗ ಕಾಣ್ತದ ಅಂತ ಹೇಳಿ ಅವ್ರು ಹೊಲ ಶಿಷ್ಯನ ಹಿಡ್ಕೊಂಡ್ರು.
ಏ ಹಿಡ್ಕೊಂಡ್ರಿಪ್ಪ, ನಮ್ಮ ಸಣ್ಣ ಮ್ಯಾಳ ಅದ, ನಮ್ಮ ಸಣ್ಣ ಪಾರ್ಟಿ ಅದ ನಮ್ದು, ನಮ್ಗೆ ಶಿಷ್ಯನ ಇರ್ಲಿ ಅಂದ್ರ ಅವ್ರು.
ನೀವೆಲ್ಲಾರು ಕೇಳಿದ್ರೆ ಅವ್ರು ಏನೇನು ಮಾತಾಡಿದ್ರ ಅಂತಕ್ಕಂಥದ್ದು.
ಏನ್ ಮಾತಾಡ್ಯಾರಿಪ್ಪ?
ಮಾಳು ಸರ್ ಅವರು, ದೊಡ್ಡ ಸರ್ ಅವರು ಬಂದಾರ, ಗುರುಗಳು ಬಂದಾರ.
ಮಾಳು ಅಣ್ಣವ್ರು ಬಂದಾರ.
ಮುತ್ತೂರು ಮ್ಯಾಲ ಅಂದ್ರೆ ಜಗತ್ತದಾಗ ಅರವಟ್ಲ ಹಾಡು ಕಲಾವಿದರು ಅದಾರ.
ಮಾಳಿಂಗರಾಯನ ಮಠಮನಿ ಒಳಗ.
ಮಾಳಿಂಗರಾಯನ ಮಠ ಮನೆ ಒಳಗ ಅರವಟ್ಲ ಹಾಡುವಂತ ಕಲಾವಿದರು ಮುತ್ತೂರು ಮೇಳದ. ಅವ್ರ ಜೋಡಿ ಮ್ಯಾಲ ನಮ್ಮದ ಹಾಕದಿಲ್ಲ ಅಂತ ನನಗ ಡೌಟ್ ಬರ್ಲಾಕತ್ತಿ ಅದ.
ನನಗ ಮನುಷ್ಯನ್ಯಾಗ ಹಿಂಗ ಅನಸಲಾಕತ್ತದ ಅಂದಾರಿಪ್ಪ.
ಅಂದ್ರೆ ನಿಮ್ದೇನ್ ತಳಗೇನ್ ಡೊಕ್ನ್ಯಾಗ ಹಚ್ಚಾರ ಅವ್ರು?
ಇಲ್ಲ, ನಿಮ್ನು ಸ್ಟೇಜ್ ಮ್ಯಾಗ ಕುಣಿಸ್ಯಾರು.
ಅಲ್ಲ, ನೀವ್ ಹೆಂಗ್ ಸಣ್ಣವ್ರ ಅಕ್ಕಿರಿ ಅಂತ?
ನಮ್ಮನು ಸ್ಟೇಜ್ ಮ್ಯಾಗ ಕುಣಿಸ್ಯಾರು, ನಿಮ್ಮನು ಸ್ಟೇಜ್ ಮ್ಯಾಗ ಕುಣಿಸ್ಯಾರು, ತಾವು ತಳ ಕೂತಾರು.
ಖರೆ.
ಹೌದಾ?
ಇವತ್ತ ದೈವಕ್ಕೆ ಎರಡು ಮಕ್ಕಳ ಇದ್ದ ಹಾಗೆ.
ಹೌದು, ಎರಡೂ ಮಕ್ಕಳು ಅಷ್ಟೇ.
ಇವತ್ತು ನೀವು ಅಷ್ಟೇ, ನಾವು ಅಷ್ಟೇ.
ಹೌದಪ್ಪ.
ನಿಮಗೊಂದು ಬೇರೆ ಮಾಡಿಲ್ಲ, ನಮಗೊಂದು ಬೇರೆ ಮಾಡಿಲ್ಲ.
ಹೌದಲ್ರಿಪ್ಪ.
ನಾವು ಸಣ್ಣವ್ರ ಅಕ್ಕಿರಿ ಅಂತ ನೀವ್ ಹೆಂಗ ತಿಳ್ಕೊಂಡ್ರಿ?
ಅದ ಅವ್ರ ಇಷ್ಟ ಅಲ್ರಿ.
ಅದೇ ಅವ್ರ ಇಷ್ಟ ಇರ್ಲಿಪ್ಪ.
ಹೌದು.
ಸಣ್ಣವ್ರ ಅಕ್ಕಿರತ್ತ ನೀವ್ ಹೆಂಗ್ ಹೇಳ್ತೀರಿ?
ಕೇಳ್ರಲ್ಲ ಅವ್ರಿಗೆ.
ಅಲ್ರಿ, ನೀವೇ ವಿಚಾರ ಮಾಡ್ರಿ.
ಏನ್ರಿಪ್ಪ?
ನಾವು ಸಣ್ಣವ್ರ ಅಕ್ಕಿ ಅನ್ನೋದು ನಮಗ ಅನ್ಸಲಾಕ್ ಬರ್ತದ. ಇವ್ರ ಮಗ್ಗಲ್ ಮ್ಯಾಲ ಲಕ್ಷ್ಮಿ ಮ್ಯಾಲ ಇದ್ರ ಅನುಕೂಲ ಆಗ್ತದ. ಲಕ್ಷ್ಮಿ ಇರ್ಲಿ, ಕಡೆಗೆ ಮತ್ತೆ ಯಾರ ಮ್ಯಾಲ ಯಾವ ಕೂರ್ತದ ಅದು ಇರಬೇಕಾಗ್ತದ.
ಬಡವ್ರಿಗೆ ಸಿದ್ದವರೇ ಇರ್ಲಿ.
ಖರೆ ಇವತ್ತ ಶಿಷ್ಯನ ಪಾಲು ನಮಗಿರ್ಲಿ.
ಇರ್ಲಿಪ್ಪ, ಇರ್ಲಿ.
ನಮ್ಮನ್ನ ಕಬ್ಬಿನ ಪಡದಾಗ ಕುಂದಿರ್ತಿರೋ ಏನ್ ರೌಂದ್ಯಾಗ ಕುಂದಿರ್ತ? ಅಲ್ಯಾಕ ಹೋಗಿ ಕುಂದ್ರಲಾಕ ಹೊಂಟ್ರಿ ನೀವು?
ಹಾ.
ಏ ಶಿಷ್ಯ ಅದಾರ, ರೌಂದ್ಯಾಗ ಹೋಗಿ ಕುಂದಿರ್ತಾರೆ?
ಈಗ ಸೀಸನ್ ಮುಗ್ದತ್ರಿ.
ಅಲ್ರಿ, ವಿಚಾರ ಮಾಡ್ರಿ. ನೀವ್ ಏನ್ ಬೇಕಾದ ಮಾಡ್ರಿ, ನಮ್ಮನ್ನ ಕಬ್ಬಿನ ಪಡದಾಗಾರ ಕುಂದ್ರಸ್ರಿ, ರಾವ್ಲ್ಯಾಕಾರ ಕುಂದ್ರಸ್ರಿ, ಬಾಯಿ ಕಬ್ಬ ಕಡ್ಲ್ಯಾಕ ಹೋದತ್ರ ಇದುವರೆ ನೋಡಿ ಇಲ್ಲತ್ರ ಬಡ್ತಾ ಹೆಂಗೈತ ಅನ್ನೋದು.
ಹೌದು ಹೌದು. ಹಂಗೆ ಜೋತ್ ಬಿದ್ದಾವು
ಸುಮ್ಮ 4 ದಿವಸ ಡೊಳ್ಳಿನ ಪದ ಹಾಡ್ಲಕತ್ತಿದ್, ಇನ್ನಟ್ಟ ಹಾಡ ಹಾಡಂಗಾದ್ರ ಹಾಡ, ನೀನ್ ಹಂಪ್ ಹರದ್ ಬಿಡ್ತೀವಿ ಹೋಗಾಕತ್ತಿ ಗಂಡರ ಮನಿಗೆ ಕಾಡಿ ನಿನ್ಗಳೇ ಕಬ್ಬಿನ ತೋಡಕ್ ಹೋಗಂಗಾಗೈತ್ಲೆ.
ಆಡ್ಲಿಕ್ಕ ಅಂಥವ್ರಿಗೆ ಕೂಡ್ರಿ ಇವ್ರನ್ನ.
ಅಲ್ಲಿ ನೀವು ವಿಚಾರ ಮಾಡ್ರಿ, ಶಿವಸ್ಥಾನ ಸೇವಾ ನಡ್ದದ, ನಾ ಕಬ್ಬಿನ ಪಡದಾಗ ಹೋಗಿ ಕುಂದಿರ್ತನೋ, ಕಬ್ಬ ಕಡಿಯಂಗಾಗೈತಿ, ನನಗೊಂದ್ ತಿಂಗಳ ಲಗಾಣಿ ಬೇಕಾಗೈತಿ ಅಂತ.
ಹೌದು ಹೌದ್ರಿಪ್ಪ. ಸರ ಇಲ್ಲೊಂದು ಮಾತು ಹೇಳೋದ, ನಮ್ಮ ಅಕ್ಕ ಅವ್ರು ತಿಳಿದು ಮಾತಾಡತ್ತಿಲ್ಲ ಅವರು.
ಆ ಏನ
ಈ ಬಡ್ಡ್ಯಾಗೇನ್ ಡಗ್ಗ ಬಡಿತಾನಲ್ಲ ಈ ಮೊಮ್ಮಗ, ಆ ಕಲ್ಸಾಕತ್ತ ನಾವು. ಯಾಕ್ರಿ ಹ್ಞೂ ಅನ್ರಿ ನೀವು?
ಏನು ಅನ್ಸುದು ಏನ?
ಹೌದು.
ಇದನ್ನ ಎಲ್ಲಾ ಮಾತಾಡಿರಿ.
ಹಾ ಹಾ
ಸರ್ಜೋಡಿ ಸಹಕಲಾವಿದ್ರು ಬಹಳ ದೊಡ್ಡ ಕಲಾವಿದರ, ಶಾನ್ಯಾರದಾರ, ಕರ್ಕೊಂಡು ಜಗ್ತಾರ ಅನ್ನೋದು ಆತ್ಮವಿಶ್ವಾಸ ಅದ.
ಹ್ಞೂ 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 ಹ್ಞೂ
ಆತ್ಮವಿಶ್ವಾಸ ಅದ ಕರೆ ಅಂದ ಕೂಡ ನೀವು ಪತ್ರಾದ ಮೇಲೆ ಹೋಗಿ ಕೂತಿಗಿದ್ದೀರಿ ಅಂತ ನಾ ಆ ಹೌದು,
ಹ್ಞೂ ಹೌದು. ರಾಜ್ಯ ಹುಲಿ.
ಅಲ್ಲ ಪತ್ರಾದ ಮೇಲೆ ಹೋಗಿ ಕೂತಿಗಿದ್ದೀರಿ ನೀವು ಅಂತ ನೀವೆಲ್ಲ ಅಂದಾರಲ್ರು.
ಹ್ಞೂ
ಪತ್ರಾದ ಮೇಲೆ ಹೋಗಿ ಕುಂದ್ರಕ್ ನಾನು ಸೊಕ್ಕನ?
ನಮಗೇನು ಹುಚ್ಚಿರ್ತತ್ರಿ?
ಏ ನೀ ನಗ್ಬೇಡ ಸುಮ್ರೋನಿ, ಇದೇ ನಕ್ಕಲ್ ಕೈ ಇಟ್ಟೋತ ನಾ ಹಿಡ್ದೈತದ. ಅಲ್ಲ ಬಾಯಿ ವಿಚಾರ ಮಾಡು, ಯಾ ಮಾತು ಏನಾಗ್ತದ, ಏನ್ ಮಾತಾಡ್ಬೇಕಂತಕ್ಕಂಥ.
ಹೌದು ಹೌದು ಹೌದು
ನೀ ಅರ್ಬಟ್ಟ ಕಲಾವಿದ ಅಂದದಿ, ನಮಗ್ ಬಹಳ ಖುಷಿ ಆತು ನಿನ್ನ ಬಾಯಾಗ ಅರಬಟ್ಲ ಕಲಾವಿದ ಅಂದ್ರೆ ನಮಗೂ ಮ್ಯಾಲ ದ್ವಾರದಾಗೈತ ನಾವು ತಿಳ್ಕೊಂಡು.
ಹೌದು. ಏ ನಾವು ಪೂರ ತಿಳ್ಕೊಂಡ್ರಿ.
ನಾವು ಸುಮ್ಮ ಇದು ಪೇಪರ್ ಮಟ್ಟಿ ತಿನ್ನ ಮ್ಯಾಲ ಐತಲ್ಲ ಮುತ್ತೂರ್ ಮ್ಯಾಲ ನಾವು ತಿನ್ಕೊಂಡಿದ್ ಕರೆ ಅರಬಟ್ಟ ಮ್ಯಾಲ ಮತ್ ನಿನ್ನ ಬಾಯಾಗ ಬಂದತ್ತ ನಮ್ದು ಮಾತಟ್ ಹವಾನ ಆತ್ಲ ಇದು ಯೂಟ್ಯೂಬ್ದಾಗ.
ಪೂರ್ಜದ ಪುಣ್ಯನಲ್ರಿ ನಮ್ದು.
ಪೂರ್ವ ಜನ್ಮದ ಪುಣ್ಯನ ಐತಿ ಬಾಯಿ.
ಹೌದು ಹೌದು.
ಈ ಮಾತ ಮಾತಾಡ ಸಂತೋಷದ, ನೀ ಸಣ್ಣಕ್ಕಾಗಕ್ ಹೋಗ್ಬೇಡ.
ಹಾ ಹಾ. ಹ್ಞೂ ದೊಡ್ಡಕ್ಕೆ ಆಗಣ್ಣ.
ಯಾಕ? ಸತ್ಯ ಸಿದ್ಧರ ಶಿವಸ್ಥಾನ, ಜ್ಞಾನದಿಂದ ದೊಡ್ಡಕ್ಕಾಗು.
ಹೌದು ಹೌದಾ?
ಅಧಿಕಾರಕ್ಕೆ ಬಂದದಿ.
ಬಂದಿರಿಲ್ಲಪ್ಪ.
ಏನ್ ಅಧಿಕಾರ ಅಂದ್ರೆ ಏನು? ನೀ ಎಲ್ಲ ಒಂದು ವೇದಿಕೆ ಮೇಲೆ ಒಬ್ಬ ಹೆಣ್ಣು ಮಗಳು ಮಾತಾಡ್ಬೇಕಂದ್ರೆ ಸಾಮಾನ್ಯ ಅಲ್ಲ.
ಏನ್ರಿಪ್ಪ? ಏ ಇಲ್ಲಿಪ್ಪ ಇಲ್ಲ.
ನೀ ಅಧಿಕಾರದಾಗದಿ ಖರೆ, ನೀ ಸಣ್ಣಕ್ಕಾಗಕ್ ಹೋಗ್ಬೇಡ, ನೀನು ದೊಡ್ಡಕ್ಕೆ.
ಹೌದು. ಅಕ್ಕ ಅಕ್ಕ ಅವ್ರ ಕೈ ಮುಗಿದು ಹೇಳ್ತ ಒಟ್ಟ ಸಣ್ಣವ್ರು ಆಗಬೇಡ್ರಿ ನೀವು. ಹೌದು. ಇಲ್ಲ
ತಂಗಿ ಮಗಳು ಕೊಡಂಗಿಲ್ಲ.
ನೋಡಿ, ಇವು ಚಾಲು ಮಾಡಿದ್ರೆ ನೀವು ಇನ್ನಾಕಿ ಲಗ್ನರೇ ಆಗಲಿ ಗಪ್ರು, ನಿಮ್ಗೆ ಯಾರು ಏನು ಚಿಂತೆ ಐತೆ?
ಅದಕ್ಕತನ ತಲೆ ಬೋಸ್ಕೊತಾನೆ.
ಇಲ್ಲ ನಮ್ಗೆ ಹಂಗಾರಿ.
ನಿನಗೆ ಹೇಳ್ತಾರಲ್ಲ, ಹೆಂಡತಿ ನನ್ನಕ್ಕಿ ಎನ ಬ್ಯಾಡೋ, ಹೆಂಡತಿ ನನ್ನ ಹತ್ತಿ ತಿರುಗಾಡೋ, ಹೆಂಡತಿ ನನ್ನಕ್ಕಿ ಎನ ಬ್ಯಾಡೋ, ಹೆಂಡತಿ ನನ್ನ ಹತ್ತಿ ತಿರುಗಾಡೋ, ಹಿಡಿ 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 ವರ್ಷ ಓಡಿಸುತ್ತಾನ ನಿನ್ನ ನೋಡು.
ಏನ್ರಿಪ್ಪ?
ಎಂಟಾತಿ ಎಂಟಾತಿ.
ಏ ಏ,
ನಿನ್ ಹೆಣಿ ಕೆಟ್ಟ ಇದ್ನಂದ ಅವ್ರು ಇಲ್ಲ ತಂದು ಪಾಪ ಒಂದ್ ಪಡ್ಡ ಹಾಕ್ಯಾರ ಬಡ್ಡ್ಯಾಗ, ಅದ್ನಟ್ ಮುರಿದ ಹೆಣಿ ಕೆಟ್ಕೋ.
ಅಲ್ಲೋ, ಇನ್ನ ನೀ ಸಾಲಿ ಕಲೀಲಾಕತ್ತಿ,
ಹೌದು. ಹುಚ್ಚ ಏನು ಇದನ್ನ ಎದಕ್ ತಂದರಿ?
ಇನ್ನ ನೀ ಸಾಲಿ ಕಲೀಲಾಕತ್ತಿದಿ, ಪೇಪರ್ ಬರೀಲಾಕತ್ತಿದಿ, ಇನ್ನ PSI ಆಗಾವದಿ, ಇಂಜಿನಿಯರ್ ಆಕ್ಕಿವ, ಸಾಲಿ ಮಾಸ್ತರ ಹೆಂಡತಿ ಗುಲಾಮ್ ಆಗ್ಲಕ್ ಹೋಗ್ಬೇಡ, ಇವನ್ ಜೋಡಿ ಬೆನ್ನ ಹತ್ತಾಕ್ ಹೋಗ್ಬೇಡ, ಇದು ನಿನ್ ತಲೆಯಾಗಿರ್ಲಿ.
ಅಲ್ಲಿ ಹ್ಯಾಣ್ತೇನಂತ ಎಷ್ಟು ಹುರುಪ್ ನೋಡು ಮೊಮ್ಮಗ.
ತಮ್ಮ
ಏನ್ರಿ ಸರ?
ಯಾಕೆ ಕೇಳ್ರಿ?
ಏನ್ರಿಪ್ಪ? ಅಣ್ಣ ನನಗೂ 100 ಹಾಕ್ಲ.
ನೀ ತಾಟ್ ಹಿಡ್ಕೊಂಡ್ ಹೋಗು.
ನಾ ಎಲ್ಲ ತಾಟ್ ಹಿಡ್ಕೊಂಡು ಹೋಗ್ಕಲ್ ಕರೆ ರೀ, ಗಾಡದವ್ರ ಫೋಟೋ ಎಲ್ಲ ಆಗೈತ್ರಿ.
ಯಾಕೋ?
ಏ
ನಿನ್ ಹೆಂಡತಿ ಫೋಟೋ ಇಟ್ಕೊಂಡ್.
ಅಣ್ಣ ಹತ್ತರ ಯಾಕೋ ಅಣ್ಣ?
ಏ ಏ ಹುಚ್ಚ, ನೀ ಯಾನು ನಮ್ಮ ಮ್ಯಾಲಿನ ಒಬ್ರು ಕಳೆದಿ ಅತ್ತನ್ನ?
ಏನ್ರಿಪ್ಪ ಸರ?
ಆ
ಈಗ ಏನು ಉಳ್ಸ್ಯಾನ?
ನಾ ಹಂಗ ಎಲ್ಲಾರಿಗೂ ಬೇಡ ಅಂದ್ರಿ, ಸುಮ್ ಕಮಿಟಿ ಹತ್ತ ಬೇಡ್ತನ.
ನಿನಗೆ ಇನ್ನೊಂದು ಹೇಳ್ತೀನಿ, ಇಲ್ಲಿ ಏನು ಹಾಲುಂಡ ದೈವ ಕೂತದಲ್ಲ, ಈ ಹಾಲುಂಡ ದೈವ,
ಏನ್ರಿಪ್ಪ? ಹಾ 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 ಕಕ್ಕ ಏನಾತು
ಇಲ್ಲಿ ಏನು ಹಾಲುಂಡ ದೈವ ಕೂತದ.
ಸರ?